ಹೌದು ಸರ್, ಇದು ತೊಂದರೆ ಆಗ್ತಿದೆ. ನಾವು ಇದಕ್ಕೆ ಈ ಬಗ್ಗೆ ವಿಷಾದನೆ ವ್ಯಕ್ತಪಡಿಸ್ತಿದೀವಿ. ನಾವು ಈಗಾಗಲೇ ಹಿಂದೆ ನಾವು ಮಾರ್ಗಸೂಚಿಯಲ್ಲಿ ರೈತರಿಗೆ ತೊಂದರೆ ಆಗ್ತಿದೆ, ವ್ಯತ್ಯಯ ಆಗ್ತಿದೆ ಕೆಲಸಗಳಲ್ಲಿ. ಆದ್ರೆ ಇದನ್ನ ಸರ್ಕಾರ ಗಮನಕ್ಕೆ ತಗೊಂಡು ನಮ್ಮ ಬೇಡಿಕೆಗಳಿಗೆ ಬೇಗ ಸ್ಪಂದಿಸಿದ್ರೆ ನಾವು ನಮ್ಮ ಮುಷ್ಕರನ್ನ ಹಿಂದೆ ಸಹ ವಾಪಸ್ ತಗೊಳಕ್ಕೆ ನಾವು ರೆಡಿ ಇದೀವಿ ಸರ್.
ರಮ್ಯಾ ಅಂತ, ಗ್ರಾಮ ಆಡಳಿತಾಧಿಕಾರಿ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಎರಡನೇ ಹಂತದ ಮುಷ್ಕರವನ್ನ, ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಎರಡನೇ ಹಂತದ ಮುಷ್ಕರವನ್ನ ಈ ದಿನದಿಂದ ಕೈಗೊಂಡಿದ್ದೇವೆ. ಇದು ಅನಿರ್ದಿಷ್ಟಾವಧಿವರೆಗೂ ಮುಂದುವರಿಯುತ್ತದೆ. ನಮ್ಮಂತೆ ಇಲ್ಲಿ ಸರಿಸುಮಾರು 50% ಹೆಣ್ಮಕ್ಳು ಗ್ರಾಮ ಆಡಳಿತ ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ. ಫೀಲ್ಡ್ ನಲ್ಲಿ ವೃತ್ತಗಳಲ್ಲೂ ಕೂಡ ಕರ್ತವ್ಯ. ಅಲ್ಲಿ ಯಾವುದೇ ಒಂದ ಮೂಲಭೂತವಾಗಿ ಹೆಣ್ಮಕ್ಳು ಅಂತಂದಾದ್ರೂ ನೋಡಿ, ಮೂಲಭೂತವಾದ ಸೌಕರ್ಯ ಅಂದ್ರೆ ಒಂದು ಕಚೇರಿ ಇರ್ಬೇಕು, ಶೌಚಾಲಯ ಇರ್ಬೇಕು. ಯಾವುದೇ ಒಂದು ಫೆಸಿಲಿಟಿ ಕೂಡ ಹೆಣ್ಮಕ್ಳಿಗೆ ಹಾಗೂ ಪ್ರತಿಯೊಬ್ಬರು ವಿಎಗೂ ಯಾವುದೋ ಒಂದು ವೃತ್ತಗಳಲ್ಲೂ ಕೂಡ ಇಲ್ಲ. ಮತ್ತೆ ಸಮಯದ ಅವಧಿ ಅಂತೂ ಅದು ಮಿತಿ ಮೀರಿ ಹೋಗಿದೆ. ಬೆಳಗ್ಗೆ 10 ಗಂಟೆಯಿಂದ 5:30 ಅಂತ ಹೇಳಿ ಸಮಯ ಐತೆ. ಆದ್ರೆ 5:30 ಮೇಲೆ ಈ ಕ್ಷಣಕ್ಕೆ ನಮಗೊಂದು ವರದಿ ಬೇಕು ಅಂತ ಕೇಳ್ತಾರೆ. DC office ಇಂದ ಇರ್ಬೋದು, ಸರ್ಕಾರದ ಮಟ್ಟದಲ್ಲಾದ್ರೂ ಕೇಳ್ಬೋದು. ಅವ್ರು ಎಲ್ಲಿರ್ತಾರೆ ಏನು ಅನ್ನೋದು ಗೊತ್ತಿಲ್ಲ. ಅದು ತುರ್ತಾಗೆ ನೀಡ್ಬೇಕು. ಆ ಮಾಹಿತಿ ಸರಿಯಾಗಿರುತ್ತೋ ತಪ್ಪಾಗಿರುತ್ತೋ ಯಾವ್ದಿರಲ್ಲ. ಈಗ ತುರ್ತಾಗಿ ನೀಡಿ ಬನ್ನಿ ಕಚೇರಿಗೆ ಬನ್ನಿ ಅಂತಾರೆ. 6 ಗಂಟೆ ಆಗಿರ್ಬೋದು, 7 ಗಂಟೆ ಆಗಿರ್ಬೋದು. ಸಭೆಗಳು ಕೂಡ ಅಷ್ಟೇನೆ. ವೈಯಕ್ತಿಕ ಹೆಣ್ಮಕ್ಳು ಅಂದ್ಮೇಲೆ ಮದುವೆ ವೈವಾಹಿಕ ಜೀವನ ಇರುತ್ತದೆ, ಮಕ್ಕಳು ಮರಿಗಳನ್ನ ನೋಡ್ಕೊಳೋದು ಎಲ್ಲ ಇರುತ್ತೆ. ಆದ್ರೂ ಕೂಡ ಅವನ್ನೆಲ್ಲ ಬಿಟ್ಟು ಇಲ್ಲಿ ಕಚೇರಿಯಲ್ಲಿ 8 ಗಂಟೆವರೆಗೂ 9 ಗಂಟೆವರೆಗೂ ಇದೇ ಶಿರಾ ತಾಲೂಕು ಕಚೇರಿಯಲ್ಲೇ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು ಕೂಡ ಪ್ರತಿದಿನ ಮನೆಗೆ ಹೋಗೋದು 7 ಗಂಟೆ ಹತ್ರ ಹಾಗೆ ಆಗುತ್ತೆ. ಕಚೇರಿ ಕೆಲಸ ಇರ್ಬೋದು ಈ ರೀತಿ. ಇನ್ನ ಅಂತರ್ಜಿಲ್ಲಾ ವರ್ಗಾವಣೆ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕೆಲಸ ಮಾಡ್ತಾ ಇದೀವಿ. ಸುಮಾರು 7 ವರ್ಷದ ನಂತರ ಅಂತರ್ಜಿಲ್ಲಾ ವರ್ಗಾವಣೆ ಕೊಡಿ ಅಂತ ಕೇಳ್ಕೊಂಡಿದೀವಿ. ಅದನ್ನು ಕೂಡ ಬೇಡಿಕೆ ಈಡೇರ್ತಾ ಇಲ್ಲ. ಯಾಕೆಂದ್ರೆ ಮತ್ತ ವಯಸ್ಸಾದ ತಂದೆ ತಾಯಿ ಬಿಟ್ಟ, ಅತ್ತೆ ಮಾವನ್ ಬಿಟ್ಟು ಬಂದಿರ್ತಾರೆ, ಮಕ್ಳುಗಳು ಇರ್ತಾರೆ, ಅವ್ರನ್ನೆಲ್ಲ ಪೋಷಣೆ ಮಾಡೋದು ಇವರೇ ಕರ್ತವ್ಯ ಆಗಿದ್ರು ಕೂಡ ಅದನ್ನು ಕೂಡ ನಿರ್ವಹಿಸಕ್ಕೆ ಆಗ್ತಾ ಇಲ್ಲ. ಇದರಿಂದ ಸರ್ಕಾರಕ್ಕೆ ಯಾವುದೇ ರೀತಿ ನಷ್ಟ ಇಲ್ಲ. ಅಂತರ್ಜಿಲ್ಲಾ ವರ್ಗಾವಣೆ ಕೊಡಿ ಅಂತ ಹೇಳಿ ನಮ್ಮ ಸೇವಾ ಅವಧಿನ ಬಿಟ್ಟು ಕೇಳ್ತಾ ಇದೀವಿ. ಅಲ್ಲೋಗಿ ಹೊಸ ಸೇವೆ ಇದ್ ಮಾಡ್ಕೊಳಕ್ ಕೇಳಿದ್ರೆ ಅದರಿಂದ ನಷ್ಟ ಆಗ, ಸರ್ಕಾರಕ್ಕೆ ಯಾವುದೇ ನಷ್ಟ ಇಲ್ಲ ಅಂದ್ರೂ ಕೂಡ ಅದು ಕೂಡ ಯಾವುದೇ ರೀತಿ ಸೌಕರ್ಯವನ್ನ ಕೊಡ್ತಾ ಇಲ್ಲ. ಎಲ್ಲ ತಾಂತ್ರಿಕ ಹುದ್ದೆ ಆಗಿ ಎಲ್ಲಾ ರೀತಿಲೂ ಕೂಡ ಮೊಬೈಲ್ ಆಪ್ಗಳ ಮೂಲಕ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಒಂದು ಲ್ಯಾಪ್ಟಾಪ್ ವ್ಯವಸ್ಥೆ ಇಲ್ಲ, ಒಂದು ಮೊಬೈಲ್ ಫೆಸಿಲಿಟಿ ಇದುವರೆಗೂ ಕೊಡಿಲ್ಲ. ಮೂಲಭೂತವಾಗಿ ಕಚೇರಿ ಬೇಕಾದ ಕುರ್ಚಿ, ಟೇಬಲ್, ಒಂದು ಚೇರೇ ಇಲ್ಲ ಅಂದಾಗ ಇವನು ಇನ್ನು ಯಾವುದೇ ಸೌಲಭ್ಯ ಇದುವರೆಗೂ ಕೊಟ್ಟಿಲ್ಲ. ಮೊದಲನೇ ಹಂತದ ಮುಷ್ಕರದಲ್ಲಿ ಎಲ್ಲಾ ರೀತಿ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿದ್ರು, ಆದ್ರೆ ಇದುವರೆಗೂ ಯಾವುದೇ ಬೇಡಿಕೆ ಈಡೇರಿಲ್ಲ. ಇದೇ ರೀತಿ ನಮ್ಮ ಬೇಡಿಕೆಗಳು ಈಡೇರೋವರೆಗೂ ನಾವು ಈ ಮುಷ್ಕರವನ್ನ ಮುಂದುವರಿಸಬೇಕು ಅಂತ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಮಾಡ್ತಾ ಇದ್ದೀವಿ.